ಹಾಯ್, ಹಲೋ, ಎಲ್ರಿಗೂ Karnataka jobs Channelಗೆ ಸುಸ್ವಾಗತ, welcome friends. 1000 village accountant ಒಂದು ಹುದ್ದೆ ಏನು ನೋಟಿಫಿಕೇಷನ್ ಬಿಡುಗಡೆ ಆಗಿತ್ತು 2024ರಲ್ಲಿ, ಅದರ ನೇಮಕಾತಿಯಾಗಿರುವ ವಿಜಯಪುರ ಜಿಲ್ಲೆಗೆ ಸಂಬಂಧಿಸಿದಂತೆ 2025 ಜನವರಿ 7ರಂದು ನಡೆಯುವ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅರ್ಹರಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಇಲ್ಲಿ ಬಿಡುಗಡೆಯಾಗಿದೆ, ತಾವು ನೋಡಬಹುದು. ವಿಲೇಜ್ ಅಕೌಂಟೆಂಟ್ಗೆ ವಿಜಯಪುರ ಜಿಲ್ಲೆಯಿಂದ ಎಷ್ಟು ಜನ ಆಯ್ಕೆಯಾಗಿರೋ ಅಂತ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಅದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಎಲ್ಲರೂ ನೋಡ್ಕೊಳ್ಳಿ. Document verification ಜನವರಿ 7ರಂದು ನಡೆಯಲಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಮಾನ್ಯ ಮಹಿಳೆ ಮತ್ತು ಸಾಮಾನ್ಯ ಗ್ರಾಮೀಣದಲ್ಲಿ ಮತ್ತು ಪವರ್ಗ 1, ಪವರ್ಗ 2, ಪರಿಶಿಷ್ಟ ಜಾತಿ SC ಕಾಸ್ಟ್ನಲ್ಲಿ, STಯಲ್ಲಿ ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಅಂತ ನೋಡ್ಬೋದು, ತಿಳಿಸ್ಕೊಡ್ತೀವಿ ಒಂದೊಂದು. ಇಲ್ಲಿ ನೋಡಿ, ಅನುಮತ ಅಂದರೆ ಯಾವ ಥರ ಆಯ್ಕೆ ಆಗಿದೆ ಅಂದರೆ, ಅನುಪಾತದಲ್ಲಿ ಅಭ್ಯರ್ಥಿಗಳ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಕೊನೆಯ ಅಭ್ಯರ್ಥಿ ಪಡೆದ ಅಂಕಗಳನ್ನು ಆಯ್ಕೆ ಗುಣವಾಗಿ ಆಯ್ಕೆ ಮಾಡಲಾಗಿದೆ. ಅಂದರೆ ಅವರಿಗೆ ಪಡೆದ ಅಂಕಗಳು 106, ಮಹಿಳೆಗೆ ಗ್ರಾಮೀಣದಲ್ಲಿ 19 ಮತ್ತು ಪವರ್ಗ 1ರಲ್ಲಿ 102 ಮತ್ತು ಪವರ್ಗ 2ರಲ್ಲಿ 111 ಮತ್ತು ಪರಿಶಿಷ್ಟ ಜಾತಿ ST ಕಾಸ್ಟ್ನಲ್ಲಿ 109 ಮಾರ್ಕ್ಸ್ಗಳನ್ನು ಗಳಿಸಿದ್ದಾರೆ. ಅದೇ ಥರ ಪರಿಶಿಷ್ಟ ಪಂಗಡದಲ್ಲಿ 101 ಅಂಕಗಳನ್ನು ಗಳಿಸಿದ್ದಾರೆ ಅಭ್ಯರ್ಥಿಗಳು. ಈ ಥರ ಅಂಕಗಳನ್ನು ಗಳಿಸಿರುವ ಅಭ್ಯರ್ಥಿಗಳ ಆಯ್ಕೆಯನ್ನು ಕೊನೆಯಲ್ಲಿ ವಿಜಯಪುರ ಜಿಲ್ಲೆಯಿಂದ ರಚನೆಯಾಗಿದೆ. ಇಲ್ಲಿ ಹೆಸರಿದೆ ನೋಡಿ ಫ್ರೆಂಡ್ಸ್, ಯಾರ್ಯಾರ್ದು ಇರ್ಬೋದು ಅಂತ. ಇಲ್ಲಿ ಮಹಿಳೆಯಲ್ಲಿ ಕಾವ್ಯ ಅಂತ ಒಬ್ಬರು ಇದ್ದಾರೆ. ಇಲ್ಲಿ ಸೌಭಾಗ್ಯ ಒಂದು ಇನ್ನೊಂದು ಇದೆ, ಇನ್ನೊಂದು ಸೌಭಾಗ್ಯ ಲಕ್ಷ್ಮಿ ಅಂತಿದೆ. ಇಲ್ಲಿ ಗ್ರಾಮೀಣದಲ್ಲಿ ಪ್ರಶಾಂತ್ ಪಾಟೀಲ್ ಮತ್ತು ಸುನಿಲ್ ಮಲ್ಲಿಕಾರ್ಜುನ್ ಪಾಟೀಲ್ ಒಂದು, ಮತ್ತು ಮನೋಜ್ ಸಿಂಧೆ.
ಅದೇ ಥರ ಸಾಮಾನ್ಯ ಇತರ ಕಾಸ್ಟ್ನಲ್ಲಿ ಪುನೀತ್ ಒಬ್ಬ, ಸಚಿನ್ ಕುಡಲ್ಗಿ, ಅದೇ ಥರ ಬಲರಾಜ್ ಯಲ್ಲಪ್ಪ. ಅದೇ ಥರ ಇತರೆಯಲ್ಲಿ ಪವರ್ಗ ಕಾಸ್ಟ್ ಪವರ್ಗ ಒಂದರಲ್ಲಿ ಗೋಪಾಲ್ ಗ್ರೇಡೆ, ಸುಧೀರ್ ಜಮ್ಗಿ, ಮೂರ್ತಿ ಶಿವಣ್ಣರಾಯ್. ಅದೇ ಥರ ಪವರ್ಗ 2 ಕಾಸ್ಟ್ನಲ್ಲಿ ಶ್ರೀಧರ್ ಸೋಮಣ್ಣ, ಅಂಬರೀಷ್ ಗಂಗಳ್ಳಿ, ಅದೇ ಥರ ಶ್ರೀಕಾಂತ್ ಅಶೋಕ್ ಬಲ್ಡುಂಗಿ. ಇಲ್ಲಿ SC ಕಾಸ್ಟ್ನಲ್ಲಿ ಬರೋದು ನೋಡಿ ಫ್ರೆಂಡ್ಸ್, ಅಪ್ಪಾಜಿ ಕಾಂಬಳೆ, ನಾಗರಾಜ್ ಪೋಟ್ಕರ್, ಸೋಮಶೇಖರ್ ರಾಠೋಡ್ ಇವರು ಬಂದಿದ್ದಾರೆ, ಆಯ್ಕೆಯಾಗಿದ್ದಾರೆ. ಅದೇ STಯಲ್ಲಿ ಶ್ರೀಮಂತ್ ಸೌದಿ, ಮಾಡಿವಳಪ್ಪ ದಂಗಿ, ರೂಪಾ ರಾಜಶೇಖರ್ ಕೊಡಕಳ್ ಇವರು ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಫ್ರೆಂಡ್ಸ್. ಟೋಟಲಿ 21 ಜನ ಆಯ್ಕೆಯಾಗಿದ್ದಾರೆ ವಿಜಯಪುರ ಜಿಲ್ಲೆಗೆ ಫ್ರೆಂಡ್ಸ್, ವಿಲೇಜ್ ಅಕೌಂಟೆಂಟ್ಗೆ. ಇವರಿಗೆ Document verification ಇದೆ 7ನೇ ತಾರೀಕು. ನೀವೆಲ್ಲರೂ ಆದಷ್ಟು ಬೇಗ ಡಾಕ್ಯುಮೆಂಟನ್ನು ರೆಡಿ ಮಾಡಿ ಪರಿಶೀಲನೆಗೆ ಆಯ್ಕೆಯಾಗೋದೆಂದು ಹೇಳ್ತೀನಿ. ಈ ಮೇಲಿನ ಅಭ್ಯರ್ಥಿಗಳ ಮೂಲಕ ದಾಖಲಾತಿ ಪರಿಶೀಲನೆಯನ್ನು ಈ ಕೆಳಕಂಡ ದಿನಾಂಕ ಮತ್ತು ಸಮಯ ಸ್ಥಳದಲ್ಲಿ ನಡೆಸಲಾಗುವುದು. ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್, ದಿನಾಂಕ 7/1/2025ರಂದು ಮಂಗಳವಾರ ಬೆಳಗ್ಗೆ 10:30ಕ್ಕೆ ಜಿಲ್ಲಾಧಿಕಾರಿಗಳ ವಿಜಯಪುರ ಇವರ ಕಚೇರಿಯ ಸಭಾಂಗಣದಲ್ಲಿ ನಡೆಯಲಾಗುವುದು. 10:30ಕ್ಕೆ ಮುಂಜಾನೆ ಮಂಗಳವಾರ ನಡೆಯುತ್ತೆ. ಎಲ್ಲರೂ ಹಾಜರಾಗಿ. ಇದೇ ಥರ ವಿಜಯಪುರ ಜಿಲ್ಲೆದು ನಾನು ನಿಮಗೆ ಹೇಳಿದ್ದೇನೆ. ಇದೇ ಥರ ನಿಮಗೆ ಯಾವುದು ಬೇಕಂದರೆ ಹೇಳಿ, ನಾನು ಅದ್ರ ಬಗ್ಗೆ ಜಲ್ದಿ ಇವತ್ತಿಗೆ ಈ ವಿಡಿಯೋ ಹಾಕ್ತೇನೆ. ಮೈಸೂರು, ತುಮಕೂರು, ಬಾಗಲಕೋಟೆ, ಬೆಂಗಳೂರು, ಧಾರವಾಡ, ಬಳ್ಳಾರಿ, ಹಾಸನ್, ಉಡುಪಿ ಎಲ್ಲವೂ ಇದೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಯಾರಿಗೆಲ್ಲ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ.